Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ಹೊಳೆಗೆ ತ್ಯಾಜ್ಯ ಎಸೆದು ಸಿಕ್ಕಿಬಿದ್ದ ವಾಹನ ಚಾಲಕ. ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿ ವತಿಯಿಂದ ದಂಡ ಎಚ್ಚರಿಕೆ. ಬಿ.ಶೆಟ್ಟಿಗೇರಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ ಸಿಕ್ಕಿಬಿದ್ದ ವಾಹನ ಚಾಲಕ. ವಾಹನದಲ್ಲಿದ್ದ ಮೂರು ಚೀಲ ತ್ಯಾಜ್ಯವನ್ನು ಹೊಳೆಗೆ ಎಸೆದ ಅಬ್ದುಲ್ ಮನನ್ ಖಾನ್. ಸೇತುವೆಯ ಮೇಲಿನಿಂದ ಹೊಳೆಗೆ ಕಸದ ಚೀಲವನ್ನು ಎಸೆಯುತ್ತಿದ್ದ ವಾಹನ ಚಾಲಕ. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೊಲ್ಲಿರ ಬೋಪಣ್ಣನವರಿಂದ ಗಂಭೀರ ಎಚ್ಚರಿಕೆ. ಮಾಡಿದ ತಪ್ಪಿಗೆ ಕ್ಷಮೆಯಾಚಿಸಿ ಪಂಚಾಯಿತಿಗೆ ದಂಡ ಕಟ್ಟಿದ ಅಬ್ದುಲ್ ಮನನ್ ಖಾನ್.
ಅಂತ ಎಷ್ಟು ಸರ್ತಿ ಬಿಸಾಡಿದ್ಯಾ ಇಲ್ಲಿ?
ಅಯ್ಯೋ, ನನ್ನ ಮಕ್ಕಳು ಇಲ್ಲ, ಇದೇ ಫಸ್ಟು.
ಮಕ್ಕಳ ಅನೆಗೆ ಕೇಳ್ತೀಯಾ?
ಯಾಕೆ ಇದೇ ಅದೇ ಹೆಂಗೆ ಇದೇ ಫಸ್ಟ್ ಬಂದು ಹೆಂಗೆ ಬಿಸಾಡ್ಬಿಡೋದು ಹೇಳು?
ಇಲ್ಲ ಸರ್, ಇದೆ.
ಎಷ್ಟು ಚೀಲ ಒಳ ಒಳಗಡೆ ಎಷ್ಟು ಚೀಲ ಬಿಸಾಡಿದೆ ಹೇಳು?
ಮಕ್ಕಳನ್ನ ಯಾಕೆ ಇದು ಮಾಡ್ತೀಯಾ?
ಮೂರು ಚೀಲ ಇದೆ ಸರ್, ವಿಚಾರಿಸಿ ನಾನು.
ಯಾಕೆ ನಾಲ್ಕು ಚೀಲ ಇರೋದು? ಅದರಲ್ಲಿ ಫುಲ್ ತಂದಿದ್ಯಾ ನೀನು ಆಟೋದಲ್ಲಿ?
ಇಲ್ಲ ಸರ್,
ನೀ ಬರುತ್ತೆ
ಇದು ಕೊನೆ ನಾನು ಹೇಳಿದ್ದೀನಿ, ಮೂರೇ ಚೀಲ ಬಿಸಾಡಿದಲ್ಲ,
ಪಟ್ಟರು
ಮೂರು ಮೂರು
ನಾವು ನೋಡ್ತೀವಿ ಎಲ್ಲ ಜಾಸ್ತಿ ಆದ್ರೆ ನಿನ್ ಜಾಸ್ತಿ ಮೀಟಿಂಗ್ ಮಾಡ್ಬಿಡ್ತೀವಿ ಹತ್ರ.
ಮೂರೇ ಗ್ಯಾರಂಟಿ.
ಮೂರೇ ಗ್ಯಾರಂಟಿ.
ಇದೇ ಫಸ್ಟು ಅವರು.
ಅದೆಲ್ಲ ಗೊತ್ತು, ಇದೇ
ಫಸ್ಟ್
ಫಸ್ಟ್ ಲಾಸ್ಟ್
ಫಸ್ಟ್ ಇದೇ ಲಾಸ್ಟು
ಗಿಸ್ಟ್ ಬೇಡ
ಮಾಡಿದ್ದು ಯಾಕೆ ಮಾಡಿದ್ದು?
ಅದೆಲ್ಲ ಬೇಡ.
ನೀನ್ ಹಿಂಗೆ ಮಾಡ್ತೀಯಾ?
ಮಾಡು, ನಿಮ್ಮ ಮನೆ ಒಳಗಡೆ ಹಾಕೋ ನೀನು.
ಮನೆ ಬಾವಿಗೆ ಹೆಂಗೆ ಮಾಡ್ತೀಯ ನೀನು?
ತಗೊಂಬಂದು ನೀವು ಕುಡಿಯೋದು ಬಾವಿಗೆ ಹಾಕ್ಬಿಟ್ರೆ ನಾವು ಒಂಚೂರು ಬಿಡ್ತೀರಾ ನೀವು? ಹಾಂ,
ಎಷ್ಟೋ ಜನ ಇದ್ರಲ್ಲಿ ನೀರು ಕುಡಿತಾ ಇದ್ದಾರೆ.
ಮೇಸ್ತ್ರಿ ಚೆನ್ನಾಗಿ ಜನ ನೀರು ಕುಡಿಪ ಇಲ್ಲಿ.
ದಾವಗಳು ಪೊಳೆ
ಹ್ಞೂ, ದೇವ್ರ ಸ್ನಾನ ಮಾಡೋ ಹೊಳೆ ಇದು ಲಾಸ್ಟಲ್ಲಿ.
ಏನ್ ನಿಮ್ಮ ಇದನ್ನೆಲ್ಲ ಅಂದ್ರೆ ಯಾವ್ದು ಬೇಡದನ್ನ ಅದನ್ನ ತಗೊಂಡು ಇಲ್ಲಿ ಬಿಸಾಡ್ತೀರ ನೀವು. ಆಟೋದ್ರ ವಿಡಿಯೋ ಕಸ ಎಲ್ಲ ಉಂಟು, ಅದನ್ನೆಲ್ಲ ವಿಡಿಯೋ ಮಾಡಿ.
ನಿನ್ನೆ ಗಿಡದ ಅಪ್ಪೇಣ
ಬಿಚ್ಚಿ ಬಿಂಜದ್ ಬಿಚ್ಚಿ ಅಧ್ಯಕ್ಷ ಬಂದು ಪೊನ್ನಂಪೇಟೆ ಅಧ್ಯಕ್ಷರು ಬಂದು ಹರೀಶ್ ಅವರು ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ಅದಕ್ಕೆ ಹದಿನೈದು ಸಾವಿರ ಫೈನ್ ಕಟ್ಬೇಕಾಯ್ತು.
ದೇವರ ಇನ್ನೂ ಪರಿಚಯ ಕೊನೆ ಪಾಡ ಬುಲ್ಡೋಸಿಂದ್ರ ಒಂದೊಂದಲ್ಲ.
ಆ ಬ್ಯಾ ಬೈಲಿ ಏ ಬರಲ್ಲ, ಬ್ಯಾಗ್ ತೆಗಿ ಬರ, ಆ ಪ್ಲಾಸ್ಟಿಕ್ ಬ್ಯಾಗ್ ತೆಗಿ. ಕಾಸು ಹತ್ರ ಇರ್ತಾವ ಇಲ್ಲಿ ಚಾಡು,
ಮತ್ತೆ
ಅದು ತೆಗಿ, ಹಾಕು ಕೆಳಗಡೆ,
ಇಲ್ಲಿಗಡ ಇಲ್ಲ ಇಲ್ಲ
ಇನ್ನೇನು
ಕೆಳಗಡೆ ಹಾಕು, ಫುಲ್ ಹಾಕು. ಅದು ಏನು ಕಸ ನೋಡು, ಹಾಕು.
ಎಷ್ಟು ಚೀಲ
ಇಂಥದ್ದೇ ಇದಕ್ಕೆ ಇದನ್ನ ಹಾಕೊಂಡದ್ದು ಮೂರು ಚೀಲ ಶಾಡದವು ಇವು.
ಅಲ್ಲ, ಇದು ಎಲ್ಲಿಂದ ತಗೊಂಡ್ ಬರೋದು ನೀವು?
ಗುಜಿರಿ ಗುಜಿರಿ ಸಪ್ಪಂಜ ವೇಸ್ಟ್ನ
ಇಲ್ಲಿ ನೋಡ್ರಿ, ಇಂಥ ಕಸ ನಂಗಡ ಪೊಳಗೆ ಚಾಡುವಲ್ಲ.
ನೀವು ಕೊಡ್ತಾ ಇಪ್ಪ ಓನರ್ ಕೊಡ್ತಾ ಇಪ್ಪ ಲಿಂಜಿ.
ಅಲ್ಲ ಮರ, ಹೇಯ್, ನೀವು ನಿಮ್ಮಲ್ಲಿ ಹಂಗೆ ಮಾಡ್ತೀರಾ?
ಓ, ಎಂತ ಊಟ ಮಾಡೋದು ನೀವು?
ನೀವೇನು ಊಟ ಮಾಡ್ತೀರಾ ನೀವು? ಈಗ ಅವಣ್ಣ ಮುಂದು ಚೀಲ ಚಾಡಿ ಅಂದೆ, ಮುಂದು ಚೀಲ ಅಲ್ಲ ಜಾಸ್ತಿ ಚ- ಅಲ್ಲ, ನೀವು ಹೇಳಕ್ಕೆ ಮುಂದು ಚೀಲ ಚಾಡಿ ಅಂದೆ, ಮುಂದು ಚೀಲ
ಮೂನಲ್ಲ, ಅದು ಮಾಮೂಲಿ ರೆಗ್ಯುಲರ್.
ಇಲ್ಲ ಬಾಬ್ರ ನೋಡು,
ಅಲ್ಲ ಜಾಸ್ತಿ ಚಾಡಿ ತಾಯಿ ಬೈತಿಲ್ಲ ಭರಣೆ ಚಾಡಿ ಅಲ್ಲಿ ಹತ್ರ ಚಾಡಿ ಉಂಟು, ಇವಾಗ ಚಾಡಿದ ಒಂದು ನಾನು ನೋಟ್ವಿ ಒಕ್ಕೆ ನುಂಡು ಗಾಡಿ ಪಳಿಲಿ ಡೌಟಾಚಿ
ಈ ಫ್ಯಾಮಿಲಿ ಇದೆಂತ ಇದು ನೋಡಿ,
ಎಂತ ಮರ ಇದನ್ನೆಲ್ಲ ತಂದು ಇಲ್ಲಿ ಹಾಕ್ಲಿಕ್ಕೆ?
ಇದೆಲ್ಲ ಇದೆಲ್ಲ ಬೆಂಕಿ ಇದು ತಿಟ್ಟು ಮಾಡ್ಕೊಂಡಲ್ಲ ಅದು ದೇವರ ಮೇಲೆ.
ಏ ನಿಮ್ಮ ನಿಮ್ಮಲ್ಲಿ ಪಂಚಾಯತಿಯಲ್ಲಿ ಇಲ್ವಾ ಜಾಗ ಇಲ್ವಾ?
ಸೆಗ್ರಿಗೇಷನ್ ಮಾಡಕ್ ಅಲ್ಲೇ ಇದ್ದಾರಲ್ಲ.
ಹಾಂ, ಸೊನ್ನೆಪೇಟೆ ಪಂಚಾಯತಿ ಇಲ್ವಾ?
ಯಾಕೆ ಇಲ್ಲಿ ತಂದು ಒಳೆ ಒಳಗಡೆ ಯಾಕೆ ಹಾಕ್- ಯಾಕೆ ಹಾಕ್ಬೇಕು?
ಸಾಯ್ಲಿ ಅಂತ ಇಲ್ಲ, ಇಲ್ಲಿವರ ಸಾಯ್ಲಿ ಅಂತನಾ?
ಇದು ಲಾ ಇದೊಂದ್ ಸತಿ ಫೈನ್ ಕಟ್ಬಿಟ್ಟು ಕಳಿಸ್ತಿ ಕಳಿಸ್ತೀರಿ. ಇನ್ನೊಂದ್ ಸತಿ ಎಲ್ಲಾದ್ರೆ ಗಾಡಿಯಲ್ಲಿ ಯಾರಾದ್ರೂ ಬಂದು ಪುಕಾರ ಹೇಳಿದ್ರೆ ಹೇಳ್ತೀನಿ, ಒಂದು ಪೊಲೀಸ್ ಒಂದು ಪೊಲೀಸರಿಗೆ ಹೇಳಿ ವೆಹಿಕಲ್ ಸೀಸ್ ಮಾಡಿಸ್ತೀನಿ,
ಅಲ್ಲ, ಅವರ ಇಂಟಿಮೇಷನ್ ಮಾಡೋಣ ಇಂತಾನ, ಅವರ ಇಂಟಿಮೇಷನ್ ಮಾಡಿರೋ ನಿಂತ.
ಅಲ್ಲ, ಬೋಪಣ ವೆಹಿಕಲ್ ಅಲ್ಲ,
ಇಂಟಿಮೇಷನ್ ಮಾಡಿ.
ಹಾ.
ಏದು ಗುಜ್ಜಿಗಾರ ಪಾತ್ರೆ ಮಂಡಲ ಪರ್ಮಿಷನ್ ಕೊಡು, ಅದನ್ನ ಮಾಡಿ ನಿಂಗ
ಇನ್ನು ಗುಜ್ಜಿದ ಸಾಮಾನು ಬರ್ಬೇಕಾದ್ರೆ ಇನ್ನು ಪರ್ಮಿಷನ್ ತಗೊಂಡು ಮಾರಿ, ಏನು ನಿಮ್ಮ ಇಷ್ಟ ಪ್ರಕಾರ ಬರೋದಲ್ಲ.
ಉಂಡತ್ರ ಮುಪ್ಪತ್ತೆಟ್ಟಾಳು ಬಪ್ಪ ಇಲ್ಲ ಹೆಚ್ಚಕ ಬಪ್ಪ ಗುಜಿರಿಯಾ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.